ಒಟ್ಟು ಬೆಳಿಬೇಕು ಬೆಳಿಬೇಕು ಅಂತ ಹೇಳ್ಕೊಂಡು ನಲವತ್ತು ನಲವತ್ತೈದು ಚೀಲಕ್ಕೆ ನಿಂತೀವಿ ನಾವೀಗ. ಈಗ ಅದಕ್ಕಿಂತ ಹೆಚ್ಚಿಗೆ ಬೆಳೆಯೋಕ್ಕಾಗೋದಿಲ್ಲ ನಮಗೆ. ಖರ್ಚು ಕಡಿಮೆ ಮಾಡೋಕ್ಕಲ್ಲ ನೋಡ್ರಿ, ಕೊನೆಗೆ ಖರ್ಚು ಕಡಿಮೆ ಮಾಡ್ಬೇಕು ನಾವು. ಇದರಿಂದ ಒಂದು ಹದಿನೈದು ಸಾವಿರ ರೂಪಾಯಿದಾಗ ನಿಮ್ಮ ಫುಲ್ ಒಂದು ಕ್ರಾಪಿಗೆ ಬರೋ ಒಂದು ಸೀಸನಿಗೆ ಬರೋಷ್ಟು ಆಗ್ತದೆ. ಯಾಕೆ ಮಾಡಬಾರ್ದು? ಅದಕ್ಕೆ ನಾವು ಏನನ್ನಾಗಲಿ ಈಗ ಇನ್ನೂ ಒಂದು ಮಾಡ್ತಾರಲ್ಲಿ ಎರಡೋಳಿ ಇದರಲ್ಲಿ ಒಬ್ಬರು ಸಿದ್ದನಗೌಡ ಅಂತ ಇದ್ದಾರೆ. ಅಲ್ಲಿ ಆರು ಸಾವಿರ ಎಕರೆ ಬಿತ್ತುತ್ತಾರ, ಉಗ್ಗುತ್ತಾರ ನೆಲ್ಲನ.
ಉಗ್ತಾರ ಉಗ್ತಾರ ಬಿತ್ತಾರೆ.
ನಮಗೆ ಎಷ್ಟು ನಾಲ್ಕು ಸಾವಿರ ರೂಪಾಯಿ ನಾವು ಇವ್ರಿಗೆ ಕೊಡ್ಬೇಕು ಹತ್ತು ಸರಿಗೆ. ಅದಕ್ಕೆ ದಯವಿಟ್ಟು ಈ ಸಲ ಏನಾಯ್ತು ನೆಕ್ಸ್ಟ್ ನೀವು ಬರೀ ಇದು ಮಾಡ್ಬೇಕಾಯ್ತಂದ್ರೆ ಒಂದೆರಡು ಸಲ ಟಿಲ್ಲರ್ ಹೊಡ್ರಿ, ಒಂದು ಸಲ ಕುಂಟೆ ಹೊಡ್ರಿ, ಉಗ್ಗಂಗಿದ್ರೆ ಉಗ್ರಿ, ಇರದಿದ್ರೆ ಬಿತ್ತಾಕಂತ ಈ ಕೂರಿಗೆ ಬಂದಾಗ ಬಿತ್ತಿ ಬಿಡ್ರಿ. ಮಳೆ ಬಂತು ತಾನ ನಾಟಿ ಬಿಡ್ತೈತೆ. ಮಳೆ ಬರಲ್ಲ ಅಂತಂದ್ರೆ ಅವಾಗ ನಮ್ಮ ನೀರು ಬರೋದು ನೋಡ್ಕೊಂಡು ನಾವು ಅದನ್ನ ನೀರು ಬಿಟ್ಬಿಡ್ರಿ. ಅಲ್ಲಿಗೆ ನಿಮಗೆ ನಾಲ್ಕು ಸಾವಿರ ರೂಪಾಯಿ ಉಳಿತೈತೆ. ದಯವಿಟ್ಟು ಪಡ್ಲವ್ರು ಹೇಳೋದು ಬಿಟ್ಟರೆ ಹತ್ತು ಸಾವಿರ ನಾಲ್ಕು ಸಾವಿರ ರೂಪಾಯಿ ಉಳಿತೈತೆ. ಹಿಂಗಾಗಿ ನಾವು ಖರ್ಚು ಕಡಿಮೆ ಮಾಡ್ಕೊಂಡು ಇನ್ಕಮ್ ಆದಾಯ ಜಾಸ್ತಿ ಮಾಡ್ಕೊ ಬರ್ತಾ ಇರೋದನ್ನ ನಾವು ದುಡಿದು ಖರ್ಚು ಮಾಡಿ ಆ ಇದು ಆ ರೋಗ ಈ ರೋಗಕ್ಕೆ ತುತ್ತಾಗಿ ಕೊನೆಗೆ ಕೊಡೋನಿಗೆ ಇವತ್ತಲ್ಲಿ ಹೋಗ್ಬೇಕು. ಯಾರಿಗೆ ಯಾರು ಹೊಲ ಮಾಡಿರ್ತಾರೆ, ಏ ಒಂದು ಸ್ವಲ್ಪ ಕಡಿಮೆ ಮಾಡಪ್ಪ ಹೆಂಗೆ ಅಂತಂದು. ಯಾತಕ್ಕೆ ಬಾಳ್ವೆ ಖರ್ಚು ಕಡಿಮೆ ಮಾಡ್ರಿ, ಹಂಗಾದ್ರೆ ನೀವು ಆರಾಮ್ ಬದುಕ್ತೀರಿ. ಅವನು ಕೊಟ್ಟವನು ಬದುಕ್ತಾನ, ನೀವು ಬದುಕ್ತ. ಅದಕ್ಕೆ ದಯವಿಟ್ಟು ಖರ್ಚು ಮಾಡ್ತಕ್ಕಂಥ ವ್ಯವಸ್ಥೆ ಕಡಿಮೆ ಮಾಡ್ರಿ. ಆಮೇಲೆ ಏನಾಗ್ತದ, ಆ ನೀರು ಬಿಟ್ಟ ಮೇಲೆ ಸಸಿ ಬಂದ್ಬಿಡ್ತದ. ಸಸಿ ಬಂದಾಗ ಕರೆಕ್ಟ್ ಇಪ್ಪತ್ತು ದಿನದ ಒಳಗಡೆ ಒಂದ್ಸಲ ಇದು ನೋಡ್ಬಿಡ್ರಿ, ಕಳೆನಾಶ ಆರಾಮಾಗಿ ಬರ್ತೈತಿ. ಅವರು ನಲವತ್ತೈದು ತೆಗಿತಾರ.
ಐತ್ರಿ, ಇಲ್ಲೇ ನಾಲ್ಕು ಎಕರೆ ಮಾಡ್ಯಾರ್ರಿ.
ಇಲ್ಲಿ ಯಾರು ತೋರಿಸ, ಮೊನ್ನೆ ಯಾರು ತೋರಿಸಿದ್ರು ನೋಡಿಲ್ಲ.
ಎಲ್ಲ ಮುಕ್ಕಾಲ್ರವರ ಮಾಡ್ಯಾರ.
ಹಾ, ಮತ್ತೆ ಅದೇನಾಗೈತೆ ಅದು?
ಹಾಂ, ಬೆಳೆ.
ಅದೇ ನಲವತ್ತಕ್ಕಿಂತ ಕಡಿಮೆ ಬರ್ತಾ. ಅದನ್ನ ಯಾಕೆ ನಾವು ಫಾಲೋ ಮಾಡಬಾರ್ದು ಹೇಳಿ? ದಯವಿಟ್ಟು ಅದನ್ನಾರ ನೆಕ್ಸ್ಟ್ ಟೈಮಾರ ಮಾಡಿ ನಾಲ್ಕು ರೂಪಾಯಿ ಉಳಿಸಿ ಅಂತ ಮತ್ತೇನಿಲ್ಲ.